That's alright, that's okay. In the end, it's better for me. That's the moral of the story.
Hi friends, welcome back to my YouTube channel with another vlog. Now we are going for the movie. I'm going with my husband, but I feel like alone. Look why. ಇದರೋಸ್ಕರ ನಾ ಶಾಪಿಂಗ್ಗೆ ಒಬ್ಬಳೇ ಹೋಗ್ತಾ ಇರ್ತೀನಿ ಬೆಂಗಳೂರಿಗೆ. ಯಾಕಂದ್ರೆ ಅವ್ರಿಗೂ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ, ನಮ್ಮ ಜೊತೆ ಬಂದ್ರೆ ಅವ್ರಿಗೂ ಬೋರ್ ಆಗುತ್ತೆ. ಮತ್ತು ಯಾವತ್ತು ನಾವು ಹಸ್ಬೆಂಡ್ ಮೇಲೆ ಡಿಪೆಂಡ್ ಇರಬಾರ್ದು ಅಂತ ನಂಗೆ ಅನಿಸುತ್ತೆ. ಇಲ್ಲಿ ಚರಣ್ ಅವರು ಇಷ್ಟಪಟ್ಟು ಪಿಜ್ಜಾ ತಿಂತಾ ಇಲ್ಲ. ಅವರಿಗೆ ಇಡ್ಲಿ, ರೈಸ್ ಬಾತ್ ಆ ಥರ ಫುಡ್ ಇಷ್ಟ ಆಗುತ್ತೆ. ಇಲ್ಲಿ ಪಿಜ್ಜಾ ನನ್ನೋಸ್ಕರ ನಾನು ತೊಗೊಂಡಿದ್ದೆ. ಮೊದಲೇ ಬ್ರೆಡ್ ಐಟಮ್ ನಾನು ಜಾಸ್ತಿ ತಿಂತಾ ಇದ್ದೆ, ಬಟ್ ಈಗಲೂ ಕಡಿಮೆ ಮಾಡಿದ್ದೀನಿ. ಯಾವಾಗರೇ ಒಂದು ಸತಿ ಟ್ರೈ ಮಾಡೇ ಮಾಡ್ತೀನಿ. ಏನ್ರಿ ನಿಮ್ಗೆ? ಇಲ್ಲಿ ನೋಡ್ರಿ, ಮತ್ತೆ ಫೋನ್. ಏನು ಮಾಡೋಕ್ಕಾಗಲ್ಲ ಗಾಯ್ಸ್.
ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ, ನನ್ನ ಮಾತು ಸುಳ್ಳಲ್ಲ. ಓ.
A few moments later.
Guys, ಇಲ್ಲಿ ಹೋಟೆಲ್ ಕ್ಲೋಸ್ ಆಗ್ತಾ ಇದೆ, ನಾವೇ ಲಾಸ್ಟ್ ಇದ್ದೀವಿ. ಅದಕ್ಕೆ ಬೇಗ ಸ್ವಲ್ಪ ಊಟ ಮಾಡಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿವಿ. ಈಗ.
The next day.
ಇಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸಡನ್ಲಿ ಪ್ಲ್ಯಾನ್ ಆಯಿತು. ಮತ್ತು ಕಾರಲ್ಲಿ ಹೋಗೋದು ಕ್ಯಾನ್ಸಲ್ ಮಾಡ್ತೀವಿ, ಯಾಕಂದರೆ ಅಲ್ಲಿ ರೋಡ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದರು. ಅದಕ್ಕೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರೋ ಪಕ್ಕದವರು ಗೊರಕೆನ್ ಗುರ್ಕೆ ಅಂತಾರೆ, ಅದನ್ನು ಇಲ್ಲಿ ಗೊರಕೆ ಹೊಡಿತಾ ಇದ್ದರು. ನಂಗೆ ನಿದ್ದೆನೇ ಬರ್ತಾ ಇರಲಿಲ್ಲ.
अच्छा, हमको सिखा रिया है।
ಇದು ಮಂತ್ರಾಲಯ ರೈಲ್ವೆ ಸ್ಟೇಷನ್.
ನಾವು ಕೇಳ ಅಣ್ಣ, ಚಿಕ್ಕಲ್ದಮ್ಮನ. ಹಾ.
ನೈಟ್ ನೋಡ್ರಿ, ಇಲ್ಲಿ ಎಲ್ಲರೂ ಮಲಗಿದ್ದಾರೆ. ನಾವು ರೂಮ್ ಬುಕ್ ಮಾಡಿ ಬಂದಿದ್ವಿ. ರೂಮ್ ಬುಕ್ ಮಾಡಿ ಫ್ರೆಶ್ ಆಗಿ ಇಲ್ಲಿ ಮಠಕ್ಕೆ ಬಂದಿದ್ವಿ. ಆಮೇಲೆ ಬೆಳಗ್ಗೆನೂ ಬರ್ತೀವಿ, ಈಗ ಸ್ವಲ್ಪ ನೋಡೋಕಂತ ಬಂದಿದ್ವಿ. ಇಲ್ಲಿ ನೋಡ್ರಿ ಎಷ್ಟು ಕಸ ಅಂತ ಇದೆ ನೈಟ್, ಬಟ್ ಬೆಳಗ್ಗೆ ನೋಡಿದ್ರೆ ಎಲ್ಲ ಕ್ಲೀನ್ ಮಾಡ್ತಾರಂತೆ.
ఇలా మిరపకాయలు ఇట్లాదేనా? చిన్నవి లేవా? చిన్నవి లేవు.
ಇಲ್ಲಿ ನನಗೋಸ್ಕರ ಇಲ್ಲಿ ಹೂವು ತಗೋತಾ ಇದ್ದಾರೆ. ಇಷ್ಟೇ ಹೂವು ನೋಡ್ರಿ ಗೈಸ್, 100 ರುಪೀಸ್ಗೆ ಅಂತಿದ್ದು. ಇಲ್ಲಿ ನಾವು ಮಠಕ್ಕೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ.
ಇವ್ರಿಗೆ ಇಲ್ಲಿ ಹಸಿವು ಆಗಿದೆ ಅಂತ ಹೇಳ್ತಾ ಇದ್ದರು. ಅದಕ್ಕೆ ನಮ್ಮ ಹಸ್ಬೆಂಡ್ ಇಲ್ಲಿ ಅವರಿಗೆ ತಿಂಡಿ ಕೊಡಿಸ್ತಾ ಇದ್ದರು. ಇಲ್ಲಿ ನಾವು ಪುರಿ, ಭಾಜಿ, ಇಡ್ಲಿ ಮತ್ತು ದೋಸೆ ತೊಗೊಂಡಿದ್ವಿ. ವಿಡಿಯೋ ಮಾಡೋದಕ್ಕೆ ಮರ್ತೋದೆ.
ಎರಡನೇ ಗಾಡಿನೂ ಐತೆ ಅಂದ್ರೆ ಮನೆ ಮಾಡ್ಕೊಂಡು ಬೇಕಂದ್ರೆ ಅದು ತಗೊಂಡ ಗಾಡಿ.
ಇದು ಮಂತ್ರಾಲಯ ಪ್ರಸಾದ ಇದೆ. ದರ್ಶನ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಫ್ರೆಶ್ ಅಪ್ ಆಗಿ ಇವತ್ತು ಶ್ರಾವಣ ಸೋಮವಾರ ಇರೋದು ಕಾರಣಕ್ಕೆ ಶಂಕರನ ಪೂಜೆ ಮಾಡಬೇಕಿತ್ತು, ಪೂಜೆ ಮಾಡಿದೆ. ಮಾವನು ಬಂದಿದ್ದರು, ಅವ್ರಿಗೆ ಕಾಫಿ ಬೇಕಂತೆ, ಅದಕ್ಕೆ ಇಲ್ಲಿ ಕಾಫಿನ ಇಟ್ಟು ಬಂದಿದ್ದೆ. ಇಲ್ಲಿ ಕಾಫಿ ಮಾಡಿ ಕೊಡ್ತಾ ಇದ್ದೆ. ಇಲ್ಲಿ ನೈಟ್ ಅಡುಗೆ ಏನು ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೆ. ಕುಂಬಳಕಾಯಿ ಕಾಣಿಸುತ್ತೋ, ಅದಕ್ಕೆ ಕುಂಬಳಕಾಯಿ ಕಟ್ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಕುಂಬಳಕಾಯಿ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಮತ್ತು ನಮ್ಮ ಮಾವಂಗೆ ಕುಂಬಳಕಾಯಿ ಪಲ್ಯ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ಆನಿಯನ್ ಹಾಕಿದ ಮೇಲೇ ಮೆಣಸಿನ್ಕಾಯಿ ಇಲ್ಲಿ ಫ್ರೈ ಮಾಡ್ತೀನಿ, ಯಾಕಂದರೆ ಖಾಟಾಗುತ್ತೆ ಅಂತ. ಇದಕ್ಕೆ ಬೇಳೆ ರೊಟ್ಟಿನೇ ಅಂತಾರೆ. ಈ ಥರ ಇದು ಕೈಲೇ ಬೆಳೀತಾರೆ ಅಂತ ಅನ್ಕೋತೀನಿ, ಯಾಕಂದ್ರೆ ನಮ್ಮ ಮಹಾರಾಷ್ಟ್ರದಲ್ಲಿ ಈ ಥರ ಏನೂ ಮಾಡೋದಿಲ್ಲ. ಇಲ್ಲಿ ಬಂದು ನಾನು ಇದು ಕಲ್ತಿದ್ದೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಎಲ್ಲರಿಗೆ ಬಾಯ್.